ಮಾಧ್ಯಮದಲ್ಲಿ ಭಾಳ ಸ್ಪಷ್ಟವಾಗಿ ತಾಕ್ಪರವಾಗಿ ವಿಧಾನಸಭೆಯಲ್ಲಿ ಘೋಷಣೆ ಆಗಿರೋದು ಭಾಳ ಸ್ಪಷ್ಟವಾಗಿತ್ತು ಆದರೂ ಕೂಡ ಕೆಲವರು ಅದನ್ನು ಏನೂ ನಡೆದಿಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ದೇಶದ ವಿರುದ್ಧ ಘೋಷಣೆಗೋಗುವಂಥ ದೇಶದ್ರೋಹಿಗಳ ರಕ್ಷಣೆಗೆ ನಿಂತಿದ್ರು ಭಾಳ ದೊಡ್ಡ ದುರ್ದೈವ ಅದರಲ್ಲೂ ಕೆಲವರು ಮಂತ್ರಿಗಳು ನಿಂತಿದ್ದು ತಮ್ಮ ಸ್ಥಾನ ಮತ್ತು ತಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮರೆತು ಕೇವಲ ರಾಜಕಾರಣ ಓಲೈಕೆಯ ರಾಜಕಾರಣ ಮತ ಬ್ಯಾಂಕಿನ ಸಲುವಾಗಿ ದೇಶದ ವಿರುದ್ಧ ಕಾರ್ಯಚಟುವಟಿಕೆ ಬೆಂಬಲ ಕೊಡೋ ಹಂತಕ್ಕಿಯವರು ಹೋಗಿರುವಂಥದ್ದು ಆತಂಕಕಾರಿ ಎಫ್ ಎಸ್ ಎಲ್ ರಿಪೋರ್ಟು ಒಂದೇ ದಿವಸದಲ್ಲಿ ಪಡಿಬೋದಾಗಿತ್ತು ಯಾಕಂದರೆ ಎಫ್ ಎಸ್ ಎಲ್ ರಿಪೋರ್ಟ್ ಈಗಾಗಲೇ ಬಂದೇ ನಾವು ನಾಲ್ಕು ದಿವಸ ಆಗಿದೆ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅನಾಲಿಸಿಸ್ ಮಾಡೋರು ಹೇಳಿದ್ದಾರೆ ಸರ್ಕಾರ ನಾಲ್ಕೈದು ದಿವಸ ಮೀನಾ ಮೇಷತ್ತು ನಿನ್ನೆ ಯಾಕೆ ಅರೆಸ್ಟ್ ಆದರೂ ಗೊತ್ತವರು ಎನ್ ಐ ಎ ಮೊನ್ನೆ ರಾತ್ರಿ ಎಫ್ ಐ ಆರ್ ಬುಕ್ ಮಾಡಿದೆ ಮೊನ್ನೆ ರಾತ್ರಿ ಎಫ್ ಐ ಯಾವಾಗ ಎನ್ ಐ ಎಫ್ ಐ ಆರ್ ಬುಕ್ ಮಾಡ್ತೋ ಇವರು ಅರೆಸ್ಟು ಬಾಂಬ್ಲಾಸ್ಟ್ರ ಜೊತೆಗೆ ಇದರಲ್ಲೆಲ್ಲ ಕನೆಕ್ಷನ್ ಆಗುತ್ತೆ ಅನ್ನುವಂಥ ಭಯ ಇದೆ ಅವರು ಹೀಗಾಗಿ ಇದರಲ್ಲಿ ಅರೆಸ್ಟ್ ಮಾಡಿದ್ದಾರೆ ಈಗಾದರೂ ಸತ್ಯ ಹೊರಗಡೆ ಬಂದಿದೆ ಪತ್ರಕರ್ತರನ್ನ ವಿನಾಕಾರಣ ಒಂದು ರೀತಿಯಲ್ಲಿ ಅವರನ್ನು ಗುರಿ ಮಾಡಿಕೊಂಡು ತಪ್ಪ ವರದಿಗಳನ್ನು ಹೇಳ್ತಾ ಇದ್ದಾರೆ ಪ್ರಚೋದನೆ ತನ್ನ ರೀತಿಯಲ್ಲಿ ಏನು ಮಾಡಿದ್ರು ಅದು ಬಹಿರಂಗವಾಗಿದೆ ಕ್ಷಮ ಕೇಳಬೇಕು ಅದಲ್ಲ ಯಾರಾರು ಪಾಕ್ ಪರವಾಗಿ ಘೋಷಣೆ ಮಾಡಿದಾರು ಪರವಾಗಿ ಇವರು ಇದು ನಿಂತಿದ್ರು ಅವರೆಲ್ಲರೂ ಕೂಡ ಕ್ಷಮ ಕೇಳಬೇಕು ಅಲ್ಲ ಅಲ್ಲ ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಎಫ್ ಎಸ್ ಎಲ್ ವರದಿ ಆಧಾರದ ಮೇಲೆ ಬಂಧನ ಮಾಡಿದ್ದಾರೆ ಎಫ್ ಎಸ್ ಎಲ್ ವರದಿ ಅಲ್ಲಿ ಭಾಳ ಸ್ಪಷ್ಟವಾಗಿರೋದ್ರಿಂದ ಬಂಧನ ಮಾಡಿದ್ದಾರೆ ಮತ್ತು ವಿಡಿಯೋ ಮತ್ತು ಆಡಿಯೋದಲ್ಲಿ ಎರಡು ಕೂಡ ಇದ್ದಿದ್ದರಿಂದ ಬಂಧನ ಮಾಡಿದ್ದಾರೆ ಅದೇ ವಾಯ್ಸ್ ಐಡೆಂಟಿಫೈ ಆಗಿದೆ ಆ ಕಲ್ಪತಿಗಳ ವಯಸ್ಸನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ ಹೀಗಾಗಿ ಬಹಳ ಸ್ಪಷ್ಟವಾಗಿದೆ ಶಂಕುಸ್ಥಾಪನೆ ನೋಡಿ ಈ ಸರ್ಕಾರ ಯಾವುದೇ ಹೊಸ ಯೋಜನೆಗಳನ್ನು ಮಾಡಿಲ್ಲ ನಾವು ಮಾಡಿರುವಂಥ ಯೋಜನೆಗಳನ್ನು ಮತ್ತೊಮ್ಮೆ ಅಡಿಗೆಲು ಹಾಕುವಂಥ ಕೆಲಸ ಇದ್ದಾರೆ ಈ ಸರ್ಕಾರ ಬಂದು ಒಂಬತ್ತು ತಿಂಗಳಾಗಿದೆ ನೀರಾವರಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರಿಗೆ ತಮ್ಮದೇ ಆದಂಥ ಯೋಜನೆಗಳನ್ನು ರೂಪಿಸೋದಾಗಲಿ ಅಥವಾ ಇಂಪ್ಲಿಮೆಂಟ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಹೀಗಾಗಿ ಹಳೆಯ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಇಂಥದಕ್ಕೆಲ್ಲ ಸ್ವಂತ ಪರಿಶೀಲನೆ ಮಾಡಬೇಕಾಗತ್ತೆ ಅಧಿಕಾರಿಗಳು ಮಿಸ್ಗೈಡ್ ಮಾಡ್ತೀರ ಸ್ವಂತ ಪರಿಶೀಲನೆ ಮಾಡಿ ಅವರು ಇಂಥದಕ್ಕೆ ಬರಬೇಕು ಜೆ ಪಿ ಇಲ್ಲಿ ಚರ್ಚೆ ಆಗಲ್ಲ ಮೈತ್ರಿ ಬಗ್ಗೆ ಇಲ್ಲಿ ಕರ್ನಾಟಕದ ಚರ್ಚೆ ಆಗಲ್ಲ ದಿಲ್ಲಿಯಲ್ಲಿ ಚರ್ಚೆ ಆಗಲ್ಲ ಇಲ್ಲ ಅದರ ಬಗ್ಗೆ ನಾನು ನನ್ನ ಅಭಿಪ್ರಾಯ ಈಗಾಗಲೇ ಹೇಳಿದ್ದೀನಿ ಅದೇ ನನ್ನ ನೆಲವು